ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ರೆ ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀವಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಎರಡು ಮೂರು ದಿವಸದಿಂದ ಲಾಗ್ ಬಂದಿಲ್ಲ ಸ್ನೇಹಿತರೆ, ಪ್ಲೀಸ್ ನನ್ನ ಕಡೆಯಿಂದ ಕ್ಷಮೆ ಇರಲಿ. ಅದು ಡ್ರೈಪೋಡ್ ಇದ್ರೇ ಚಂದ ಬರುತ್ತೆ, ಅದ್ರ ಸಲುವಾಗಿ ವೇಟ್ ಮಾಡ್ತಾ ಇದ್ದೀನಿ ಡ್ರೈಪೋಡ್ ಅಲ್ಲಿ ಕಡೆದು. ಡ್ರೈಪೋಡ್ಲಿಂದ ಆದರೆ ಸ್ಟೇಟ್ ಕೂತ್ ಬಿಡ್ತದೆ ಫೋನ್, ಅದ್ರ ಸಲುವಾಗಿ ಇದು ಕೈಯಲ್ಲಿ ಹಿಡಿದ್ರೆ ಆ ಕಡೆ ಈ ಕಡೆ ಆಗ್ತಾ ಇದೆ, ಅದ್ರ ಸಲುವಾಗಿ ಮಾಡ್ತಾ ಇಲ್ಲ. ಇವತ್ತು ಚಿಕ್ಕದೊಂದು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನಕ್ಕಂದ್ರೆ ನೋಡ್ರಿ, ಕಾಣಿಸ್ತಿರ್ಬೋದು ನಿಮಗೆ, ನನ್ನ ಮತದಾನದ ಅಧಿಕಾರವನ್ನು ನಾನು ಚಲಾಯಿಸಿ ಬಂದಿದ್ದೇನೆ. ಇದು ಕೂಡ ಹೇಳ್ಕೊತಾ ಇದ್ದಾಳೆ ಅಂತ ಅನ್ಕೋಬೋದು ನೀವು, ಆದರೆ ನನಗೆ ಹೇಳ್ಕೊಬೇಕು ಅನಿಸ್ತು, ಅದ್ರ ಸಲುವಾಗಿ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನಕ್ಕಂದ್ರೆ ಹೇಳ ಹೇಳ್ಕೊಂಡ್ರೆ ನನಗೆ ಒಂದು ಸ್ವಲ್ಪ ಮನ್ಸು ಶಾಂತಿ ಅನಿಸ್ತದ. ವ್ಲಾಗ್ ಕೂಡ ಮಾಡಿಲ್ಲ, ಏನು ಅನ್ಕೋತೀರೋ ಅಂತ ನಾನು ಚಿಕ್ಕದೊಂದು ವ್ಲಾಗ್ ಮಾಡಿದ್ದೀನಿ ನೋಡ್ರಿ. ಟ್ರೈಪೋಡ್ಲಿಂದ ಸಲುವಾಗಿ ಟ್ರೈಪೋಡ್ ಸಲುವಾಗಿ ಸ್ವಲ್ಪ ವೇಟ್ ಮಾಡ್ತಾ ಇದ್ದೀನಿ, ಅದ್ರ ಸಲುವಾಗಿ ವ್ಲಾಗ್ ಮಾಡ್ತಾ ಇಲ್ಲ. ಇವತ್ತೆಲ್ಲ ಕೆಲಸ ಆಗಿ ಆಗಿದೆ. ಮತ್ತು ಓಟದು ಹಾಕ್ಬಿಟ್ಟು ಬಂದು ಒಂದು ಚಿಕ್ಕದೊಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಅಲ್ಲಿ ಫುಲ್ ರಶ್ ಇತ್ತು ಸ್ನೇಹಿತರೆ. ಇವಾಗಲೇ ಜಸ್ಟ್ ಇವಾಗಲೇ ಬಂದುಬಿಟ್ಟು ಸಣ್ಣ ವಿಡಿಯೋ ಮಾಡ್ತಾ ಇದ್ದೀನಿ ನೋಡ್ರಿ. ನಿಮಗೆ ಯಾರಿಗೆ ಖುಷಿ ಅನ್ನಿಸ್ತೋ ಅವರನ್ನು ಓಟ್ ಹಾಕಿ ಸ್ನೇಹಿತರೆ. ಆದರೆ ಓಟ್ ಹಾಕದೇನೆ ಇರಬೇಡ್ರಿ, ಇದು ನಮ್ಮ ಹಕ್ಕು, ನಮ್ಮ ಹಕ್ಕು ನಾವು ಪಡೆದುಕೊಳ್ಬೇಕು. ಅದ್ರ ಸಲುವಾಗಿ ಇಷ್ಟು ತಿಳಿಸ್ಬಿಡೋಣ ಅಂತ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಇಷ್ಟು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ಬಾಯ್ ಸ್ನೇಹಿತರೆ.